ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಭಾವನಾ ನಾಗಯ್ಯ. ಕೊರೋನಾ ಹೋಯ್ತು, ಇನ್ನು ಜೀವನ ಸರಾಗ ಅಂತ ಇದ್ದ ಜನರಿಗೆ ಮತ್ತೊಂದು ಎಚ್ಚರಿಕೆಯ ಗಂಟೆ ಬಡೀತಾ ಇದೆ. ಹಾಗಾದ್ರೆ ಎಲ್ಲರೂ ಎಚ್ಚೆತ್ತುಕೊಳ್ಬೇಕಾದ ಸಮಯನ ಇದು. ಇದೇ ವಿಷಯದೊಂದಿಗೆ ಇವತ್ತಿನ ಚರ್ಚಾ ಕಾರ್ಯಕ್ರಮ ಆರಂಭಿಸ್ತಾ ಇದ್ದೀವಿ. ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ಕರುನಾಡಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಕೊರೋನಾ ಟೆನ್ಷನ್. ಕರ್ನಾಟಕಕ್ಕೂ ಲಗ್ಗೆ ಇಟ್ಟ ಕೊರೋನಾ ರೂಪಾಂತರಿ. ರಾಜ್ಯದಲ್ಲಿ ಮೂವತ್ತೈದು ಜನರಿಗೆ JN one virus. ರಾಜಧಾನಿ ಬೆಂಗಳೂರಲ್ಲಿ ಇಪ್ಪತ್ತು ಮಂದಿಗೆ JN one virus ಪತ್ತೆಯಾಗಿದೆ. ಕೊರೋನಾದಿಂದ ಮೃತಪಟ್ಟ ಮೂವರಲ್ಲಿ ಈ ಉಪತಳಿ ಕಂಡು ಬಂದಿದೆ. ಕೇರಳ, ಗೋವಾ, ಮಹಾರಾಷ್ಟ್ರ ಬಳಿಕ ಕರುನಾಡಲ್ಲಿ JN one ಹಾವಳಿ. ಜನವರಿಯಲ್ಲಿ ಕೊರೋನಾ ಸೋಂಕು ಮತ್ತಷ್ಟು ಉಲ್ಬಣ ಆಗತ್ತಾ? ಪಾಸಿಟಿವ್ನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಕರ್ನಾಟಕದಲ್ಲಿ ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಪ್ರಕರಣ ಪತ್ತೆಯಾಗಿದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಬೆಂಗಳೂರು ಒಂದರಲ್ಲೇ ಇಪ್ಪತ್ತು ಕೇಸ್ಗಳು ಪತ್ತೆಯಾಗಿವೆ ಇಲ್ಲಿವರೆಗೆ. ಮೈಸೂರಿನಲ್ಲಿ ನಾಲ್ಕು, ಮಂಡ್ಯದಲ್ಲಿ ಮೂರು, ರಾಮನಗರ, ಬೆಂಗಳೂರು ಗ್ರಾಮಾಂತರ ಮತ್ತು ಕೊಡಗು, ಚಾಮರಾಜನಗರದಲ್ಲಿ ತಲಾ ಒಂದು ಪ್ರಕರಣ ಇಲ್ಲಿವರೆಗೆ ಕಂಡು ಬಂದಿದೆ. ಒಟ್ಟು ಮೂವತ್ತೈದು ಕೇಸ್ಗಳು. ಕೊರೋನಾ ಉಪತಳಿ JN one ಎಂಟ್ರಿ ಬೆನ್ನಲ್ಲೇ ಸರ್ಕಾರ ಅಲರ್ಟ್ ಆಗಿದೆ. ಇವತ್ತು ಕ್ಯಾಬಿನೆಟ್ ಉಪಸಮಿತಿಯಿಂದ ಮಹತ್ವದ ಮೀಟಿಂಗ್ ಇರುತ್ತೆ. ಕೊರೋನಾ ರೂಪಾಂತರಿಯನ್ನ ಕಟ್ಟು ಹಾಕೋದಕ್ಕೆ ಟಫ್ ರೂಲ್ಸ್ ಜಾರಿ ಮಾಡ್ತಾರಾ? ವೈರಸ್ ಕಟ್ಟಿ ಹಾಕೋದಕ್ಕೆ ಟಫ್ ರೂಲ್ಸ್ ಜಾರಿ ಮಾಡುತ್ತಾ ಸರ್ಕಾರ? ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕೋವಿಡ್ ಉಪಸಮಿತಿಯ ಹೈ ವೋಲ್ಟೇಜ್ ಸಭೆ ಇರುತ್ತೆ. ಹಾಗೆ ನ್ಯೂ ಇಯರ್ ಸೆಲೆಬ್ರೇಷನ್ ನ ಭವಿಷ್ಯ ಕೂಡ ಇವತ್ತೇ ನಿರ್ಧಾರ ಆಗತ್ತೆ. ಟಫ್ ರೂಲ್ಸ್ ಭವಿಷ್ಯ ನಿರ್ಧರಿಸುತ್ತಾ ಕೋವಿಡ್ ಉಪಸಮಿತಿ. ಸಚಿವ ದಿನೇಶ್ ಗುಂಡೂರಾವ್ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಸಭೆ ನಡೆಯುತ್ತೆ. JN one ಸೋಂಕು ನಿಯಂತ್ರಣಕ್ಕೆ ಹೊಸ ಮಾರ್ಗಸೂಚಿ ಪ್ರಕಟವಾಗುತ್ತಾ?
ಕೋವಿಡ್ ಆತಂಕದ ಬೆನ್ನಲ್ಲೇ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈಗಾಗಲೇ ಅಲರ್ಟ್ ಮಾಡಲಾಗಿದೆ. ಮಾಕ್ ಡ್ರಿಲ್ ಮಾಡಿ ಸರ್ಕಾರಿ ಆಸ್ಪತ್ರೆಗಳಿಂದ ಸರ್ಕಾರಕ್ಕೆ ವರದಿ ಸಲ್ಲಿಕೆಯಾಗಿದೆ. ಕೆಲವು ಕಡೆ ಎಲ್ಲ ಸ್ವಯಂ ಪ್ರೇರಿತರಾಗಿ ಜನ ಟೆಸ್ಟ್ ಮಾಡಿಸ್ಕೊಳ್ಳುತ್ತಿದ್ದಾರೆ. ಹಾಗಾದ್ರೆ ಈ ಕೊರೋನಾ ಉಪತಳಿ ಜೆ ಎನ್ ಒನ್ ನಿಜಕ್ಕೂ ಡೇಂಜರ್ ಆಗತ್ತಾ? ಲಸಿಕೆ ಪಡೆದವರಿಗೂ ಈ ವೈರ ವೈರಸ್ ಅಟ್ಯಾಕ್ ಆಗೋ ಸಾಧ್ಯತೆ ಎಷ್ಟರ ಮಟ್ಟಿಗಿದೆ? ಚಳಿಗಾಲದಲ್ಲಿ ಕೊರೋನಾ ಉಪತಳಿ ಹಾವಳಿ ಹೆಚ್ಚಾಗತ್ತಾ? ಹೊಸ ವರ್ಷಕ್ಕೆ ಕೊರೋನಾ ಹೊಸ ತಳಿ ಶಾಕ್ ಕೊಡುತ್ತಾ ಅನ್ನೋದು ಸದ್ಯದ ಪ್ರಶ್ನೆ. ಕೊರೋನಾ ಕಂಟಕ ಎದುರಿಸೋದಕ್ಕೆ ಏನೇನು ಮುನ್ನೆ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳಬೇಕು? ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ವೈದ್ಯರು, ತಜ್ಞರು ಇದ್ದಾರೆ, ಕಂಪ್ಲೀಟ್ ಮಾಹಿತಿನ ಕೊಡ್ತಾರೆ. ವೀಕ್ಷಕರೇ, ರೂಪಾಂತರಿಯ ಬಗ್ಗೆ ಟೆನ್ಷನ್ ಮಾಡಿಕೊಳ್ಳಬೇಕಾದ ಅವಶ್ಯಕತೆ ಇದೆಯಾ? ಈ ರೂಪಾಂತರಿಯಿಂದ ಎಷ್ಟು ಡೇಂಜರ್ ಇದೆ? ಚಳಿಗಾಲ ಇದೆ, ಈ ಡಿಸೆಂಬರ್ ಜನವರಿ ಬಂತು ಅಂತ ಹೇಳಿದ್ರೆ ಕೊರೋನಾದಿಂದ ನಾವೆಲ್ಲರೂ ಆತಂಕಕ್ಕೊಳಗಾಗಿದ್ವಿ, ಬಹಳಷ್ಟು ಸಮಸ್ಯೆಯನ್ನ ಜನ ಅನುಭವಿಸಿದ್ರು. ಅಂಥದ್ದೇ ಸಿಚುವೇಶನ್ ಮತ್ತೆ ಬರುತ್ತಾ? ಇವೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ ತಜ್ಞರಿದ್ದಾರೆ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. I A P S ಎಂನ ಕಾರ್ಯದರ್ಶಿ ಹಾಗೂ ಸಾಂಕ್ರಾಮಿಕ ರೋಗ ತಜ್ಞರಾದಂತಹ ಡಾಕ್ಟರ್ ಸುನೀಲ್ ಅವರು ನಮ್ಮನ್ನು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಜೈವಿಕ ವಿಜ್ಞಾನಿಯಾದ ಡಾಕ್ಟರ್ ರಿಷಿಕೇಶ್ ದಾಮ್ಲೆ ಅವರು ನಮ್ಮೊಂದಿಗಿದ್ದಾರೆ.
ನಮಸ್ತೆ.
ಸರ್, ನಿಮಗೂ ಕೂಡ ಕಾರ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ರಿಷಿಕೇಶ್ ದಾಮ್ಲೆ ಅವರೇ, ನಿಮ್ಮಿಂದನೇ ಆರಂಭಿಸ್ತೀವಿ. ಕೊರೋನಾ ಕಾಲನ ನೆನೆಸ್ಕೊಂಡ್ರೆ ಈ ಕ್ಷಣಕ್ಕೂ ಒಂದು ನಿಮಿಷ ಎಲ್ರಿಗೂ ಮನಸ್ಸು ಮನಸ್ಸು ಮೈ ನಡಗತ್ತೆ. ಬಹಳಷ್ಟು ಕುಟುಂಬಗಳು ಇದರಿಂದ ಅನುಭವಿಸಿದ್ವು, ಬಹಳಷ್ಟು ಕುಟುಂಬಗಳು ತಮ್ಮ ಆಪ್ತರನ್ನ ಕಳೆದುಕೊಂಡಿದ್ವು. ಈ ಕೊರೋನಾ ಅಂದ ತಕ್ಷಣ ಆ ಭಯ ಜನರಲ್ಲಿ ಏನ್ ಕಾಡುತ್ತೆ ಅಂದ್ರೆ ಅಂಥ ದಿನ ಬರದೇ ಇರಲಿ ಅಂತ. ಈ ಜೆ ಎನ್ ಒನ್ ಈಗೊಂದು ಚೂರು ಟೆನ್ಷನ್ ಕೊಡ್ತಾ ಇದೆ.
ಈ ನೀವು ಹಿರಣ್ಯಕಶಿಪು ಅಂತ ಕೇಳಿರ್ಬೋದು, ದೊಡ್ಡ ವರ ಪಡ್ ಪಡ್ಕೊಂಡಂತೆ.
ಹಾ ಹ್ಮ್ ಹ್ಮ್ ಹ್ಮ್
ಅಂದರೆ ಗಂಡಸರಿಂದ ಸಾವು ಬರಬಾರ್ದು, ಹೆಂಗಸರಿಂದ ಸಾವು ಬರಬಾರ್ದು, ಹಗಲು ಬರಬಾರ್ದು, ರಾತ್ರಿ ಬರಬಾರ್ದು, ಮನುಷ್ಯನಿಂದ ಪ್ರಾಣಿಯಿಂದ ಬರಬಾರ್ದು, ಈ ರೀತಿ ಹಲವು ವರಗಳನ್ನು ಪಡ್ಕೊಂಡು ಬಂದ ವೈರಸ್ ಇದು.
ಪ್ರಥಮವಾಗಿ ಇದು ಒಬ್ಬರಿಂದ ಒಬ್ಬರಿಗೆ ಹರಡೋದು ತುಂಬ ಈಸಿ.
ಹ್ಮ್ ಓಕೆ
ಒಬ್ಬರಿಂದ ಒಬ್ಬರಿಗೆ ಲಕ್ಷಣ ಇಲ್ಲದೇ ಇರುವವರಿಂದಲೂ ಹರಡ್ಬೋದು. ಆದ್ದರಿಂದ ನನ್ನ ಹತ್ರ ಈಗ ನನಗೆ ಕಾಯಿಲೆ ಇರ್ಬೋದು, ಲಕ್ಷಣ ಇಲ್ಲದೆ ನನ್ನ ಹತ್ರ ಇದ್ದು ಇರ್ಬೋದು, ನಾನು ಇವರಿಗೆ ಆ ಕಾಯಿಲೆಯನ್ನು ಕೊಡ್ಬೋದು. ಸೊ ಇದರಿಂದಾಗಿ ಗುಪ್ತವಾಗಿ ಇದು ಹರ ಹರಡಲು ಸಾಧ್ಯ.
ಹ್ಮ್ ಹ್ಮ್
ಮೂರನೇದು, ಇದಕ್ಕೆ ಮ್ಯೂಟೇಷನ್ ಆಗುವ ಸಾಧ್ಯತೆ ತುಂಬ ಇರೋದ್ರಿಂದ ಇಮ್ಯೂನ್ ಎಸ್ಕೇಪ್ ಆಗ್ಬೋದು ನಮ್ಮ ದೇಹದಲ್ಲಿ.
ಹ್ಮ್
ಸೊ ಈ ರೀತಿ ನೀವು ನೋಡ್ತಾ ಹೋದರೆ ಹಲವು ವರಗಳನ್ನು ಪಡ್ಕೊಂಡಿದ್ದರಿಂದ ನಾವು ಜಾಗೃತೆ ಇರಬೇಕು. ಮುಂಜಾಗ್ರತಾ ಕ್ರಮ ಔಪಚಾರಿಕವಾಗಿ ಸರ್ಕಾರ ಮಾಡಲೇಬೇಕು.
ಹೌದು.
ಈಗಲೇ ಖಂಡಿತ ಸ್ವಲ್ಪ ಕ್ರಮ ಕೈಗೊಳ್ತಾರೆ. ಯಾಕಂದರೆ ನಿನ್ನೆ ನೀವು ಕ್ರಿಸ್ಮಸ್ ದಿವಸ ಎಮ್ ಜಿ ರೋಡ್ ನೋಡಿದರೆ ಅಲ್ಲಿ ಎಮ್ ಜಿ ರೋಡ್ ಕ್ರಾಸ್ ಮಾಡೋಕ್ಕೆ ನನಗೆ ಎರಡೂವರೆ ಗಂಟೆ ಬೇಕಾಯಿತು.
ಹೌದು.
ಅಷ್ಟು ಕ್ರೌಡ್ ಇತ್ತು. ಅಂಥ ಕ್ರೌಡ್ ಇರುವಾಗ ಯಾರೂ ಮಾಸ್ಕ್ ಹಾಕಿರಲಿಲ್ಲ. ಹಾಕದೇ ಇರೋದು ಸರಿಯಲ್ಲ. ಇದು ದೊಡ್ಡ ಧರ್ಮ ಸಂಕಟ ಆಗತ್ತಾ ಅಂತ ಕೇಳಿದರೆ ತುಂಬ ಹೇಳೋದು ಕಷ್ಟ.
ಹಾಂ ಹಾಂ
ಆಗುವ ಸಾಧ್ಯತೆ ಕಡಿಮೆ ಅಂತ ತೋರುತ್ತೆ ಧರ್ಮ ಸಂಕಟ. ಆದರೂ ಕೆಲವರಿಗೆ ತೊಂದರೆ ಬರ್ಬೋದು. ನಾನು ಯಾವಾಗಲೂ ಹೇಳ್ತೀನಿ, ಒಂದು lakh point zero two percent mortality ಈಗ, ಅಂದರೆ ಒಂದು ಲಕ್ಷ ಜನರಿಗೆ ಬಂದರೆ ಒಬ್ಬರು ಸತ್ತೋಗ್ತಾರೆ.
ಹ್ಮ್
ಆ ಒಬ್ಬರು ನಮ್ಮ ಮನೆಯವರಾದರೆ ಅಥವಾ ಇತರರ ಮನೆಯವರಾದರೆ ಆ ಮನೆಯವರಿಗೆ ಅದು ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಹ್ಮ್
ಆದ್ದರಿಂದ ಇದು ಕೊಲ್ಲುವ ಶಕ್ತಿ ಇರುವಂತಹ ವೈರಸ್ ಆದ್ದರಿಂದ ನಾವು ಜಾಗೃತೆ ಪಡಬೇಕು. ಮುಂದೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಬಂದಂಗೆ ಬರತ್ತಾ ಅಂತ ಕೇಳಿದರೆ ಬರೋ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ತೋರುತ್ತೆ.
ಅಷ್ಟು ಆತಂಕಕಾರಿ ಅಲ್ಲ ಅಂತೀರಿ.
ಆತಂಕ ಪಡುವ ಈಗ ಆತಂಕ ಪಡುವ ಅಗತ್ಯ ಇಲ್ಲ. ಆದರೆ ಮ್ಯೂಟೇಷನ್ ಆದರೆ ಏನು ಬೇಕಾದರೂ ಆಗ್ಬೋದು.
ಹ್ಮ್ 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 ಹ್ಮ್
ಸೊ ಇದು ಅಪಘಾತ ಆಗ್ಬೋದಾ ಅಂತ ಕೇಳಿದರೆ, ವೇಗವಾಗಿ ಚಲಿಸ್ತಾ ಇದ್ದರೆ ಅಪಘಾತ ಆಗುವ ಸಾಧ್ಯತೆ ಇದೆ. ಅಪಘಾತ ಆಗ ಅಪಘಾತ ಆದ ನಂತರನೂ ಅಲ್ಲಿ ಸೀಟ್ ಬೆಲ್ಟು ನೀವು ಎಲ್ಲ ಹಾಕ್ಕೊಂಡಿದ್ರೆ ಸಾವು ಇಲ್ಲ, ಸಾವನ್ನಪ್ಪದೇನೂ ಇರ್ಬೋದು.
ಹಾಗೇ ಆಗತ್ತೆ ಅಂತ ಹೇಳಕ.
ಸೊ ಅದೇ ರೀತಿ ಇಲ್ಲಿ ನೀವು I C ಯುಗೆ ಹೋಗದೇನೂ ಇರ್ಬೋದು, I C ಯುಗೆ ಹೋಗಲೂಬಹುದು. ಸೊ ಇದೆಲ್ಲ ತುಂಬ ಪ್ರೆಡಿಕ್ಷನ್ ಮಾಡಲು ಕಷ್ಟ, ಆದರೆ prevention is very important.
Right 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 ಶ್ವಾಸಕೋಶ ತಜ್ಞರಾದಂಥ ಡಾಕ್ಟರ್ ಸಂದೀಪ್ ಅವರು ನಮ್ಮನ್ನ ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ಸಂದೀಪ್ ಅವರೇ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್ ಸುನೀಲ್, ಸಾಂಕ್ರಾಮಿಕ ಅಂದ ತಕ್ಷಣವೇ ಒಂದು ರೀತಿ ಆತಂಕ. ನಾನು ನಿನ್ನೆ ಹಿಂಗೆ ಆಚೆ ಹೋಗಿದ್ದಾಗ ನೋಡ್ತಾ ಇದ್ದೆ, ಬಹಳಷ್ಟು ಜನ ಆಗ್ಲೇ ಮಾಸ್ಕ್ ಹಾಕೊಳ್ಳೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಅಂದರೆ ಸ್ವಯಂ ಪ್ರೇರಿತರಾಗಿ ಮಾಸ್ಕ್ ಹಾಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಸೊ ಹಿಂಗಿದ್ದೊಂದು ಎಚ್ಚರಿಕೆ ಇದ್ರೆ ಬಹುಶಃ ಇದನ್ನು ಎದುರಿಸೋದು ಬಹಳ ಸುಲಭ ಅಂತ ಅನ್ಸುತ್ತೆ.
ಆ, ಖಂಡಿತವಾಗ್ಲೂ ಈಗ ಈಗ ನೋಡಬೇಕಾದ್ರೆ ಸಿ ಪ್ರತಿಯೊಂದು ವರ್ಷದಲ್ಲಿ ನಾವು ನೋಡಿದಾಗ ಕೂಡ ಆ, ಈಗ ಡಿಸೆಂಬರ್, ಜಾನ್ವರಿ ಮತ್ತು ಫೆಬ್ರವರಿ ಏನಿದೆ ತುಂಬ ಕ್ರೂಷಿಯಲ್ ಇರುತ್ತೆ. ಯಾವಾಗಲೂ ಈ ಹಂತದಲ್ಲೇ ಕೇಸಸ್ ಯಾಕೆ ಜಾಸ್ತಿ ಆಗುತ್ತೆ? ಒಂದು ಕೋಲ್ಡ್ ಕ್ಲೈಮೇಟ್ ಇದೆ, which is favourable for ಇದು ಏನು ವೈರಸ್ ಗ್ರೋತ್ ಅಂತ. ಆಮೇಲೆ ವೈರಸ್ ಹರಡಕ್ಕೆ ಭಾಳ ಸುಲಭ ಆಗುತ್ತೆ. ಹಾಗಾಗಿ ಒಂದು, ಎರಡನೇದು ವರ್ಷ ಎಂಡಿರುತ್ತೆ, ಆ, ರಜಾ ಇರುತ್ತೆ, ಜನಗಳು ಒಟ್ಟಾಗಿ ಸೇರುವಂಥ ಸಾಧ್ಯತೆ ಇರುತ್ತೆ. ಸೊ ನ್ಯೂ ಇಯರ್ ಇರ್ಬೋದು, ಕ್ರಿಸ್ಮಸ್ ಇರ್ಬೋದು, ರಜೆಗಳನ್ನು ಉಪಯೋಗಿಸೋ ಹಬ್ಬ ಹರಿದಿನ, I mean ಈ ಒಂದು ಹಂತದಲ್ಲಿ ಸೊ ಜನ ಸೇರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ, ಜಸ್ಟ್ ವೈರಸ್ ಇರುತ್ತೆ. ಎರಡೂ ಇರೋದ್ರಿಂದ ಖಂಡಿತವಾಗ್ಲೂ ಈ ಒಂದು ಹಂತದಲ್ಲಿ ಆಗುತ್ತೆ. ಆ್ಯಂಡ್ ಯಾವಾಗಲೂ ನಾವು ಇದನ್ನು ನೋಡ್ತಾ ಹೋದಾಗ ಟ್ರೆಂಡು ಕೇರಳದಿಂದ ಜಾಸ್ತಿ ಆಗುತ್ತೆ ಆ್ಯಂಡ್ ಅದು ಕರ್ನಾಟಕಕ್ಕೆ ಬರುತ್ತೆ. ಈಗ ನಮ್ಮ ದೇಶದಲ್ಲಿ ಈ ಕೇಸಸ್ಗಳು ನೋಡ್ತಾ ಹೋದಾಗ ಒಂದು ನಾಲ್ಕು ಸಾವಿರ ಆ್ಯಕ್ಟಿವ್ ಕೇಸ್ ಅಂತ ಹೇಳ್ತೀವಿ. ಅದರಲ್ಲಿ Karnataka I mean Kerala first ಇದೆ, ಕರ್ನಾಟಕ ಸೆಕೆಂಡ್ ಇದೆ. ಬಟ್ ಇದು ಆತಂಕ ಪಡುವಂಥ ಸ್ಥಿತಿ ಇಲ್ಲ. ಯಾಕಂದರೆ ಈಗ ನಮ್ಮ ಕೇಸಲ್ಲೂ ನಮ್ಮ ರಾಜ್ಯದಲ್ಲಿ ನೋಡಿದಾಗೂ ನಾನ್ನೂರ ಮೂವತ್ತಾರು ಕೇಸ್ ಇದೆ. ಅದರಲ್ಲಿ ತೊಂಬತ್ತೊಂದು ಪರ್ಸೆಂಟ್ ಅಂದರೆ ಆಲ್ಮೋಸ್ಟ್ ನಾನ್ನೂರು ಕೇಸಸ್ಸು ಹೋಮ್ ಐಸೋಲೇಷನಲ್ಲಿ ತೊಗೊತಾ ಇದ್ದಾರೆ.
ಹ್ಮ್ ಹ್ಮ್
ಅಂದರೆ ಅದು ಮೈಲ್ಡ್ ಕೇಸಸ್ ಅಂತೀವಿ. ಮಾಡ್ರೇಟ್ ಕೇಸಸ್ ಅಂತ ನೋಡಿದಾಗ ಅದು ಒಂದು ಆರು ಪರ್ಸೆಂಟ್ ಇದೆ. ಇನ್ನು ಸಿವಿಯರ್ ಕೇಸ್ ನೋಡಿದ್ರೆ I C U ಅಲ್ಲಿ ತ್ರೀ ಪರ್ಸೆಂಟ್ ಇದೆ. ಈ ವೈರಸ್ನ ವಿಶೇಷತೆ ಏನಪ್ಪ ಅಂದರೆ ಇದು ಒಮಿಕ್ರಾನ್ದು ಒಂದು ತ ಸಬ್ ಲೀನಿಯೇಜ್ ಅಂತ ಹೇಳ್ತೀವಿ. ಒಮಿಕ್ರಾನ್ ಒಂದು ವೇರಿಯಂಟು. ಸೊ ಅದರದ್ದು ಲೀನಿಯೇಜ್ ಇರೋದ್ರಿಂದ ಒಮಿಕ್ರಾನ್ ವಿಶೇಷತೆ ಏನಂದರೆ ಕೇಸಸ್ಗಳ ಸಂಖ್ಯೆ ಜಾಸ್ತಿ ಮಾಡ್ತಾ ಹೋಗುತ್ತೆ, ಬಟ್ ಸಿವಿಯಾರಿಟಿ ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್
ಸೊ ಇದನ್ನು ನಾವು ನೋಡ್ತಾ ಹೋದಾಗ ಇದರಿಂದ ಒಂದು ಏನು ಹೊಸ ಆತಂಕ ಸೃಷ್ಟಿ ಮಾಡುತ್ತೆ ಅಂದರೆ ಖಂಡಿತವಾಗ್ಲೂ ಈಗಿನ ಸ್ಥಿತಿಯಲ್ಲಿ ನೋಡಿದಾಗ ಡೆಫಿನೆಟ್ಲಿ ಕೇಸಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಓಕೆ
ಸಿವಿಯಾರಿಟಿ ಇರೋದ್ರಿಂದ ಒಂದು ಪ್ಯಾನಿಕ್ ಆಗುವಂಥ ಅಥವಾ ಭಯ ಬಿಡುವಂಥದ್ದು ಅವಶ್ಯಕತೆ ಸದ್ಯದ ಪರಿಸ್ಥಿತಿಲಿಲ್ಲ. ಬಟ್ ಆದರೂ ಜನಗಳು ಜಾಗೃತರಾಗಿರಬೇಕು. ಮಾಸ್ಕ್ ಏನು ಕಡ್ಡಾಯ ಅಥವಾ ಸೋಷಿಯಲ್ ಡಿಸ್ಟೆನ್ಸಿಂಗ್ ಅಂತ ಯಾವುದೇ ಒಂದು ಕಾಯಿಲೆ ಇರಲಿ, ಸಾಂಕ್ರಾಮಿಕ ರೋಗ ತಜ್ಞಾಗಿ ನಾನು ಏನು ಹೇಳೋದಪ್ಪ ಅಂದರೆ ಸರ್ಕಾರ ಎಲ್ಲ ಕೆಲಸ ಮಾಡಲಿಕ್ಕಾಗಲ್ಲ.
ಕರೆಕ್ಟ್.
ಜನರಿಗೆ ತಮ್ಮ ಆರೋಗ್ಯ ತಮ್ಮ ಜವಾಬ್ದಾರಿಲಿ ಇರಬೇಕು. ಮಾಸ್ಕ್ ಧರಿಸೋದು ಮತ್ತು ಏನು ಈಗೊಂದು ಹಂತದಲ್ಲಿ ಇಂಡೋರ್ ಜ ಒಳಾಂಗಣದಲ್ಲಿ ಜಾಸ್ತಿ ಜನ ಸೇರೋದು ಅದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಪರ್ಟಿಕ್ಯುಲರ್ಲಿ ಈಗ ಈಗ ನಾವು ಡೆತ್ ರಿಪೋರ್ಟ್ ಕೂಡ ಇದರಲ್ಲಿ ನೋಡ್ತಾ ಹೋದಾಗ ವಯಸ್ಸಾದವ್ರಿಗೆ ಜಾಸ್ತಿ ಇದೆ, ಮತ್ತು ಕೋಮಾರ್ಬಿಡಿಟೀಸ್ ಇರೋದು ಅವರಿಗೆ ಅಥವಾ ವ್ಯಾಕ್ಸಿನ್ ತೊಗೊಳ್ದೇ ಇರೋದು.
ಹ್ಮ್ ಬೇರೆ ಕಾಯಿಲೆಗಳು. ಹ್ಮ್
ಸೊ ಹಾಗಾಗಿ ಇವರೆಲ್ಲ ಒಂಥರ ರಿಸ್ಕ್ ಗ್ರೂಪ್ ಅಂತ ಹೇಳ್ತಾರೆ. ಹಾಗಾಗಿ ಇವರು ಇವರು ಇನ್ನೂ ಅತಿ ಜಾಗರೂಕರಾಗಿರಬೇಕು ಅಂತ ಹೇಳ್ತೀವಿ. ಅದ್ರ ಜೊತೆ ಪ್ರೆಗ್ನೆಂಟ್ ವುಮೆನ್ ಇರ್ಬೋದು, ಮತ್ತು ಚಿಕ್ಕ ಮಕ್ಕಳು ಕೂಡ, because ಅವರ ಇವರೆಲ್ಲ ಒಂಥರ ವಲ್ನರಬಲ್ ಗ್ರೂಪು.
ಹ್ಮ್ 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 ವಲ್ನರಬಲ್ ಇರ್ತಾರೆ.
ಸೊ ಹಾಗಾಗಿ ಈ ಒಂದು ಹಂತದಲ್ಲಿ ಜನಗಳು ಒಂದು ವೈಯಕ್ತಿಕ ನಿರ್ಣಯ ತಗೊಂಡು, ಈಗ ನೋಡಿ ಜಪಾನ್ ಅಂತ ದೇಶದಲ್ಲಿ ಜನಗಳು ಹೊರಗೆ ಹೋದಾಗ ಮಾಸ್ಕ್ ಹಾಕೇ ಹಾಕ್ತಾರೆ ಕಡ್ಡಾಯವಾಗಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನೀವು ಯಾವುದೇ ಈ ಕೇಸಸ್ ನೋಡಿದಾಗ ಏರ್ ಪೊಲ್ಯೂಷನ್ನಿಂದ ಇರ್ಬೋದು ಅಥವಾ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಇರ್ಬೋದು, ತುಂಬ ಕಮ್ಮಿ ಇದೆ.
ಹ್ಮ್
ಸೊ ಹಾಗಾಗಿ ನಮ್ಮ ದೇಶದಲ್ಲಿ ಕೂಡ ಜನಗಳು ಒಂದು ಸ್ವಯಂ ಪ್ರೇರಿತರಾಗಿ ಮಾಡೋಕ್ಕೆ ಶುರು ಮಾಡಿದರೆ ಈ ಒಂದು ಇದರಲ್ಲಿ ತಡೆಗಟ್ಬೋದು. ಸದ್ಯದ ಪರಿಸ್ಥಿತಿಯಲ್ಲಿ ಪ್ಯಾನಿಕ್ ಆಗುವಂಥ ಸಿಚುವೇಶನ್ ಏನಿಲ್ಲ, ಬಟ್ ಜಾಗೃತರಾಗಿರಬೇಕು.
ಹ್ಮ್ ರಿಷಿಕೇಶ್ ದಾಮ್ಲೆ ಅವರೇ, ಈ ಸಾಮಾನ್ಯವಾಗಿ ರೂಪಾಂತರಿ ರೂಪಾಂತರಿ ಅಂತ ನಾವು ಮಾತಾಡ್ತೀವಲ್ಲ, ಈ ಮೂಲ ವೈರಸ್ಸಿಗಿಂತ ರೂಪಾಂತರಿಗಳು ಹೆಚ್ಚು ಡೇಂಜರಸ್ಸಾ ಅಥವಾ ಕಡಿಮೆ ಆತಂಕಕಾರಿನಾ?
ನಿಮಗೆ ರೂಪಾಂತರಿ ಅಂತ ಹೇಳೋದಕ್ಕೆ ಇನ್ನೊಂದು ಒಂದು ಎಕ್ಸಾಂಪಲ್ ಹೇಳ್ತೀನಿ. ನೀವು ಹಾಗಲಕಾಯಿ ನೋಡಿದ್ದೀರಾ, ನೀವು ಬದನೆಕಾಯಿ ಉದ್ದದ ಅದೇ ರೀತಿಯ ಬದನೆಕಾಯಿ ನೋಡಿದ್ದೀರಾ.
ಹಾಂ, ಹಾಗಲಕಾಯಿ. ಹಾಂ,
ಹಾಗಲಕಾಯಿಯಲ್ಲಿ ಉಬ್ಬು ತಗ್ಗು ತುಂಬ ಜಾಸ್ತಿ ಇರುತ್ತೆ.
ಹೌದು.
ಉಬ್ಬು ತಗ್ಗು ಜಾಸ್ತಿ ಇದೆ ಅಂದರೆ ಪ್ರೋಟೀನ್ಗಳಲ್ಲಿ ಅದರಲ್ಲಿ ತುಂಬ ಎಪಿಟೋಪ್ಸ್ ಅಂತೀವಿ, ಎಪಿಟೋಪ್ಸ್ ಜಾಸ್ತಿ ಇವೆ. ಸೊ ಎಪಿಟೋಪ್ಸ್ ಜಾಸ್ತಿ ಇದ್ದಷ್ಟು ರೂಪಾಂತರಿ ಆಗುವ ಸಾಧ್ಯತೆ ಜಾಸ್ತಿ.
ಹ್ಮ್ ಹ್ಮ್
ಎಪಿಟೋಪ್ಸ್ ಕಮ್ಮಿ ಇದ್ದಷ್ಟು, ಫಾರ್ ಎಕ್ಸಾಂಪಲ್ ಪೋಲಿಯೋ, ಪೋಲಿಯೋದಲ್ಲಿ ಎಪಿಟೋಪ್ಸ್ ತುಂಬ ಕಡಿಮೆ, ಅದರಲ್ಲಿ ಒಂದೋ ಎರಡು ಉಬ್ಬು ತಗ್ಗುಗಳಿವೆ.
ಹ್ಮ್
ಆ ಉಬ್ಬು ತಗ್ಗುಗಳಿಗೆ ಆ್ಯಂಟಿಬಾಡೀಸ್ ಹೋಗಿ ಕಚ್ಚಿ ಅದನ್ನು ಕೊಲ್ತವೆ. ಸೊ ಆ ಒಂದೋ ಎರಡೋ ಮಾತ್ರ ಇರೋದ್ರಿಂದ ಅವರ ರೂಪಾಂತರ ಆಗೋ ಸಾಧ್ಯತೆ ಕಡಿಮೆ.
ಓಕೆ, ಕಡಿಮೆ ಇರುತ್ತೆ.
ಸೊ ಇಲ್ಲಿ ಹಲವು ಇರೋದ್ರಿಂದ ರೂಪಾಂತರ ಆಗೋ ಸಾಧ್ಯತೆ ಜಾಸ್ತಿ. ಸಾವಿರದ ನಾಲ್ನೂರು ಉಬ್ಬು ತಗ್ಗುಗಳಿವೆ. ಅದನ್ನು ನಮ್ಮ ಆ್ಯಂಟಿಬಾಡೀಸ್ ಅದನ್ನು ಕಂಡು ಹುಡುಕ್ಬೋದು, ಅದಕ್ಕೆ ಅಟ್ಯಾಕ್ ಮಾಡ್ಬೋದು.
ಹ್ಮ್
ಸೊ ಇದರಿಂದ ಏನಾಗ್ಬೋದು, ಒಂದು ರೂಪಾಂತರಿ ಆದರೆ ಅದು ಶಕ್ತಿಯುತವಾಗ್ಬೋದು, ವೀಕ್ ಆಗ್ಬೋದು, ಅಥವಾ ಏನು ಆಗದೇನೂ ಇರ್ಬೋದು.
ಹ್ಮ್ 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 Depends, ಓ
all depends. ಈಗ ಫಾರ್ ಎಕ್ಸಾಂಪಲ್ ಸ್ಪೈಕ್ ಗ್ಲೈಕೋಪ್ರೋಟೀನ್ ಅಂತ ಹೇಳುವ ಜಾಗದಲ್ಲಿ ರೂಪಾಂತರ, ಲಾಸ್ಟ್ ಟೈಮ್ ಡೆಲ್ಟಾ ವೈರಸ್ ರೂಪಾಂತರ ಆಗಿತ್ತು, ಮೂವತ್ತೆಂಟು ಈ ನಾನು ಹೇಳಿದ ಚಿಹ್ನೆಗಳು ರೂಪಾಂತರಿಯಾಗಿದ್ವು. ಅದರಿಂದಾಗಿ ಜೀವಕೋಶದ ಒಳಗಡೆ ಹೋಗುವ ಶಕ್ತಿ ಜಾಸ್ತಿ ಆಯಿತು, ಅದಕ್ಕೆ ಸ್ಪ್ರೆಡಬಿಲಿಟಿ ಜಾಸ್ತಿ ಆಯಿತು.
ಹ್ಮ್ ಹ್ಮ್
ಅದರಿಂದಾಗಿ ನಮ್ಮ ಶ್ವಾಸಕೋಶಕ್ಕೆ ಹೋಗಿ ತುಂಬ ಜನರಿಗೆ ನ್ಯೂಮೋನಿಯಾ ಬಂದು ಜನ ಸತ್ತೋದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಇದು ಅಗೈನ್ ಯೂಶ್ವಲಿ ರೂಪಾಂತರಿ ಆದರೆ ವೀಕ್ ಆಗುತ್ತೆ.
ಹ್ಮ್
ಆದರೆ ಹಲವು ಮಿಲಿಯ, ಅಂದರೆ ಇದು ರೂಪಾಂತರಗಳು ಒಂದು ಎರಡು ಅಲ್ಲ, ಒಂದು ದಿವಸಕ್ಕೆ ಲಕ್ಷ ಕೋಟಿ ರೂಪಾಂತರಿ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ಒಂದು ರೂಪಾಂತರಿ ಸ್ಟ್ರಾಂಗ್ ಆದರೆ ಅದು ಅಲ್ಲಿ ಜಾಸ್ತಿಯಾಗಿ ನಮಗೆ ಫೇಟಲ್ ಆಗಲಿಕ್ಕೂ ಸಾಕು.
ಸೊ ಈಗ ಜೆ ಎನ್ ಒನ್ ಏನು ರೂಪಾಂತರಿ ಬಗ್ಗೆ ಮಾತಾಡ್ತಾ ಇದ್ದೀವಿ,
ಜೆ ಎನ್ ಒನ್ ರೂಪಾಂತರಿ is fast spreading, ಸ್ವಲ್ಪ ಸ್ಟ್ರಾಂಗ್ ಆಗಿರುವಂತಹ ವೈರಸ್ಸೇ. ಆದರೆ ಭಾರತ ದೇಶದಲ್ಲಿ ಈಗ ಆಲ್ರೆಡಿ ಕರ್ನಾಟಕದಲ್ಲೇ ಮೂವತ್ತು ಜನರಿಗೆ ಬಂದಿದೆ ಅಂತ ಹೇಳಿದರೆ ಒಂದು ಮೂರು ಸಾವಿರ ಜನರಿಗಿಂತಲೂ ಜಾಸ್ತಿ ಜನರಿಗೆ ಬಂದಿರುತ್ತೆ.
ಬಂದಿರತ್ತೆ.
ಅಷ್ಟು ಜನರಿಗೆ ಸಾವು ನೋವು ಬಂದು ಬರದೇ ಇರೋದ್ರಿಂದ ನಮ್ಮ ದೇಹ ಬಹುಶಃ ಅದನ್ನು ತಡೆದುಕಟ್ಟಲು ತಡೆದುಕಟ್ಟಲು ಶಕ್ತಿಯುತವಾಗಿದೆ.
ಹ್ಮ್
ನಮ್ಮ ವ್ಯಾಕ್ಸಿನ್ ಆಗಲಿ, ನಮ್ಮಲ್ಲಿರುವ ರೋಗನಿರೋಧಕ ಶಕ್ತಿ ಆ ವೈರಸ್ಸನ್ನು ತಡೆ ಹಿಡಿಯಲು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇದೆ ಅಂತ ನಾವು ತಿಳ್ಕೊಬೋದು.
ರೈಟ್ ರೈಟ್ ಸಂದೀಪ್ ಅವ್ರು ನಮ್ಮ ಜೊತೆ ಇದ್ದಾರೆ, ಶ್ವಾಸಕೋಶ ತಜ್ಞರು. ಸಂದೀಪ್ ಅವರೇ, ಕೊರೋನಾ ಒಂದು ಮತ್ತೆ ಎರಡು ಈ ವರ್ಷಗಳೇನಿದ್ವು ಜನ ಬಹಳ ನರಳಾಟ, ಅದರಲ್ಲೂ ಸ್ಪೆಷಲಿ ಎರಡನೇ ವರ್ಷದಲ್ಲಿ ಬಹಳ ನರಳಾಟ ಅನುಭವಿಸಿದ್ರು, ಶ್ವಾಸಕೋಶ ಸಂಬಂಧಿ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಿದ್ರು. ಈಗ ಜೆ ಎನ್ ಒನ್ ಬಗ್ಗೆ ಒಂದಷ್ಟು ಆತಂಕ, ಒಂದಷ್ಟು ಪ್ರಶ್ನೆ, ಈ ರೂಪಾಂತರಿ ಯಾವ ರೀತಿಯ ಸಮಸ್ಯೆ ಶ್ವಾಸಕೋಶದ ಮೇಲೆ ಮಾಡಬಹುದು ಅನ್ನೋ ಪ್ರಶ್ನೆಗಳಿವೆ. ಹಾಗಾಗಿ ಯಾವ ರೀತಿ ಮುನ್ನೆಚ್ಚರಿಕೆ ತೆಗೆದುಕೊಳ್ಬೇಕು ಅಂತೀರಿ? ಈ ಉಪತಳಿಯ ಬಗ್ಗೆ ವೈದ್ಯ ವಲಯದಲ್ಲಿ ಏನ್ ಹೇಳ್ತಿದ್ದಾರೆ ಸರ್?
ಆಕ್ಚುಲಿ ಏನಂತಂತಂದ್ರೆ ಇದು ವೈರಸ್ಗಳಲ್ಲಿ ರೂಪಾಂತರ ಆಗ್ತಕ್ಕಂಥದ್ದು ಅದರ ನಿಯಮ.
ಹ್ಮ್
ಅಂದ್ರೇನು, see the thing is antigenic shift, antigenic drift ಅಂತ ನಾವ್ ಹೇಳಿ ನೋಡಿ, ಯಾವುದೇ ಒಂದು ಡ್ರಿಫ್ಟ್ ಈಗೆಲ್ಲ ಆಗ್ತಾ ಇರೋದೆಲ್ಲ ಏನಂದ್ರೆ ಡ್ರಿಫ್ಟ್ ಅಷ್ಟೇ. ಯೂಶುವಲಿ ಏನಂತಂದ್ರೆ ಶಿಫ್ಟ್ ಅಂತ ಆಗೋದು ಮತ್ತೆ ಅದೇ ಲೆವೆಲ್ಗೆ ಅದೇ ಲೆವೆಲ್ಗೆ ಪವರ್ಫುಲ್ ಆಗಿ ಬರ್ತಕ್ಕಂಥ ಚಾನ್ಸಸ್ ಬಹಳ ಬಹಳ ಕಡಿಮೆ.
ಹ್ಮ್
ಯಾಕೆಂತಂದ್ರೆ ಶಿಫ್ಟ್ ಅಂತ ಆಗೋದು ಯೂಶುವಲಿ ಏಯ್ಟ್ ಇಯರ್ಸ್ ಟೆನ್ ಇಯರ್ಸ್ಗೆ ಒಂದ್ಸತಿ ಆಂಟಿಜೆನಿಕ್ ಶಿಫ್ಟ್ ಆಗುತ್ತೆ.
ಓ ಹ್ಮ್
ಈ ಸಿಕ್ಸ್ ಮಂತ್ಸಿಗೆ ಒಂದ್ಸತಿ ಅಥವಾ ಒನ್ ಇಯರ್ ಟೂ ಇಯರ್ಗೆ ಒಂದ್ಸತಿ ಆಂಟಿಜೆನಿಕ್ ಡ್ರಿಫ್ಟ್ ಆಗುತ್ತೆ.
ಹ್ಮ್
ಸೊ ಇವೆಲ್ಲ ಏನ್ ನಾವು ವೇರಿಯಂಟ್ಸ್ ಅಂತ ನಾವೇನ್ ನೋಡ್ತಾ ಇದೀವಲ್ಲ, they are all mostly due to the drift, not the shift.
Okay.
So drift ಆದಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿ ಆಲ್ರೆಡಿ ಇವತ್ತು ಒನ್ ಪಾಯಿಂಟ್ ಫೈವ್ ಬಿಲಿಯನ್ ನಾವು ಪಾಪ್ಯುಲೇಷನ್ ಇದೀವಿ ಅಂದ್ರೆ almost ninety nine point nine percent have already got infected with COVID in one or the other way in the past two years.
Hmm hmm hmm
So ಹಾಗಾಗಿ ಅವರಲ್ಲಿ ಕೋವಿಡಿನ ವಿರುದ್ಧ ಸ್ವಲ್ಪ ಮಟ್ಟಿನ ರೋಗ ನಿರೋಧಕ ಶಕ್ತಿ ಇದ್ದೇ ಇರ್ತದೆ.
ಓಕೆ.
ಸೊ ಆಂಟಿಜೆನಿಕ್ ಡ್ರಿಫ್ಟ್ ಆಗಿ ಬಂದಾಗ ಏನಾಗುತ್ತೆ, ಅದು ಬರೀ ಇನ್ಫೆಕ್ಷನ್ ಕಾಸ್ ಮಾಡುತ್ತೆ, ಪ್ಲಸ್ ಅದರ ಸಿವಿಯಾರಿಟಿ ಅಷ್ಟೊಂದು ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಇವೆಲ್ಲ ಏನ್ ತಳಿಗಳು ನಾವೇನ್ ನೋಡ್ತಾ ಇದೀವಿ, ಇದೇನು ಜೆ ಎನ್ ಒನ್ ಏನಿದೆಯಲ್ಲ, it is also because of the antigenic drift and therefore the severity is not high. ನಾವು ಕಣ್ಣಾರೆ ನೋಡ್ತಾ ಇದೀವಿ, ನಾನೇ ಒಂದ್ ಎಂಟು ಹತ್ತು ಎಂಟು ಕೇಸ್ ನೋಡಿದೀನಿ.
ಓಕೆ.
ಸೊ ಎಂಟು ಕೇಸ್ ನಲ್ಲಿ ಎಲ್ಲವೂ ಕೂಡ ಏನಂತಂದ್ರೆ ಮೈಲ್ಡ್ ವೆರೈಟಿನೇ ಇದಾವೆ ಹೊರತು ಬೇರೆ ಇನ್ಯಾವು ಕೂಡ ಸಿವಿಯರ್ ಹೋಗ್ತಕ್ಕಂತ ಕೇಸಸ್ ಅನ್ನ ನಾವು ನೋಡಿಲ್ಲ. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಏನಂದ್ರೆ, ಈಗ ಆಲ್ರೆಡಿ ನಮಗೆ ಕೋವಿಡ್ ಅಂದ್ರೆ ಏನು, ಅದು ಯಾವ ರೀತಿ ಬಿಹೇವ್ ಮಾಡ್ತದೆ, ಅದನ್ನ ನಾವ್ ಯಾವ ರೀತಿ ಟ್ಯಾಕಲ್ ಮಾಡಬೇಕು ಅಂತಕ್ಕಂತ ಮನವರಿಕೆ ನಮ್ಮಲ್ಲೂ ಇದೆ ವೈದ್ಯರಾಗಿ, ಹಾಗೂ ಪೇಷಂಟ್ಸ್ ಗಳಲ್ಲೂ ಕೂಡ ಸ್ವಲ್ಪ ಮಟ್ಟಿನ ಅವೇರ್ನೆಸ್ ಇದೆ.
ಕರೆಕ್ಟ್.
ಹಾಗಾಗಿ ನಾವೇನು ಹೇಳೋದು ಅಂತಂದ್ರೆ, ನಿಮ್ಮ ಏನು ರೊಟೀನ್ ಪ್ರಿವೆಂಟಿವ್ ಮೆಥಡ್ಸ್ ಏನಿದಾವೆ ಅದನ್ನ ಫಾಲೋ ಮಾಡಿ. ನಿಮಗೆ ಕೆಮ್ಮು, ನೆಗಡೆ, ಶೀತ, ಜ್ವರ ಆ ತರದ್ ಏನಾದ್ರು ಬಂತು ಅಂತಂತಂದ್ರೆ ಸ್ವಲ್ಪ ನನಗೂ ಕೋವಿಡ್ ಇರ್ಬೋದು ಅಂತಕ್ಕಂತ ಒಂದು ಮುನ್ನೆಚ್ಚರಿಕೆ ವಹಿಸ್ಕೊಂಡು, so one or two days ನಲ್ಲಿ ಅದು ಕಡಿಮೆ ಆಗ್ಲಿಲ್ಲ ಅಂತಂತಂದ್ರೆ ನಿಮ್ಮ ತಜ್ಞ ವೈದ್ಯರನ್ನ ಕಾಣ್ತಕ್ಕಂಥದ್ದನ್ನ ಮಾಡಿದ್ರೆ ನಾವು ಲಾಸ್ಟ್ ಟೈಮ್ ಆಗತಕ್ಕಂತ ಏನೇನು ಡಿಸಾಸ್ಟರ್ ಅಂತ ನಾವೇನಂದ್ವಿ ಆ ತರದ ಆಗ್ತಕ್ಕಂಥದ್ದನ್ನ ತುಂಬಾ ಅವಾಯ್ಡ್ ಮಾಡ್ಬೋದು. ಈ ಸತಿ ನನ್ನ ಒಂದು ಅನುಭವದಲ್ಲಿ ಬಂದಿರೋ ಪ್ರಕಾರ ಆ ಮೈಲ್ಡರ್ ವೆರೈಟಿನೇ ಜಾಸ್ತಿ ಇರೋದ್ರಿಂದ ಯಾರು ಯಾವುದೇ ರೀತಿಯಾದಂತಹ ಆತಂಕಕ್ಕೆ ಒಳಗಾಗಬೇಕಾದಂತ ಅವಶ್ಯಕತೆ ಇಲ್ಲ.
ರೈಟ್ ಸರ್, ವಾಪಸ್ ಬರ್ತೀನಿ, ಚರ್ಚೆ ಮುಂದುವರಿಸ್ತೀನಿ. ಬಹಳಷ್ಟು ಜನ ಇತ್ತೀಚಿನ ದಿನದಲ್ಲಿ ಹೇಳ್ತಾ ಇರೋದೇನಂದ್ರೆ, ಈ ಶೀತ ಅಥವಾ ಜ್ವರದಂತಹ ಬಾಧೆಗಳೇನು ಬಾಧಿಸೋದಕ್ಕೆ ಶುರು ಆಗಿವೆ, ಅವು ವಾರಗಳ ಗಟ್ ಗಟ್ಟಲೆ ಮುಂದುವರಿತಾ ಇವೆ ಅಂತ. ಅದು ಆತಂಕ ಪಡುವಂತಹ ವಿಷಯನ ಅಥವಾ ಅದಕ್ಕೆ ಬೇರೆ ರೀತಿಯ ಚಿಕಿತ್ಸೆ ಇದೆಯಾ? ಅದಕ್ಕೂ ಕೊರೋನಾಗೂ ಏನಾದರೂ ಸಂಬಂಧ ಇದೆಯಾ? ಚರ್ಚೆ ನಡೆಸ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.